ನಿನ್ನೆ ತಡರಾತ್ರಿ ಇಲವಾಲ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ರೇವ್ ಪಾರ್ಟಿ ನಡೀತದೆ ಅಂತ ಬಾತ್ಮೀದಾರರಿಂದ ಮಾಹಿತಿ ಸಿಗುತ್ತೆ. ನಂತರ ಅಲ್ಲಿ ನಾವು ನಮ್ಮ ಅಡಿಷನಲ್ SP ಮತ್ತು ತಂಡ ಅಲ್ಲಿ ಹೋಗಿ ಆ ಸ್ಥಳಕ್ಕೆ ದಾಳಿ ನಡೆಸ್ತಾರೆ. ದಾಳಿ ನಡೆಸಿದ ಸಂದರ್ಭದಲ್ಲಿ ಅಲ್ಲಿ ಸುಮಾರು ಜನ ಯಂಗ್ಸ್ಟರ್ಸ್ಗಳಲ್ಲಿ ಹಾಜರಿರ್ತಾರೆ. ನಂತರ ಶೋಧನಾ ಕಾರ್ಯ ನಡೀತದೆ. ಅಲ್ಲಿ ಸರ್ಚ್ ಮಾಡಿದ ಸಮಯದಲ್ಲಿ ಸ್ಥಳದಲ್ಲೇ ಆಗಲಿ ಅಥವಾ ನಾವು ವಶಕ್ಕೆ ಪಡ್ಕೊಂಡಿದ್ದ ವ್ಯಕ್ತಿಗಳು ಅವರ ಸ್ವಾಧೀನದಲ್ಲಿ ಯಾವುದೇ ರೀತಿ ಮಾದಕ ದ್ರವ್ಯಗಳು ನಮಗೆ ಸಿಕ್ಕಿಲ್ಲ. ಆದಾಗ್ಯೂ ಸಹ ನಾವು ಶೋಧನಾ ಕಾರ್ಯ ನಾವು ಮುಂದುವರಿಸ್ತಾ ಇದ್ದೀರಿ. ನಮ್ಮ ಪೊಲೀಸ್ ಟೀಮಲ್ಲಿ ಮತ್ತೊಮ್ಮೆ ಸರ್ಚ್ ಮಾಡ್ತಾರೆ ಸ್ಥಳಗಳಲ್ಲಿ. ಇದುವರೆಗೂ 50ಕ್ಕೂ ಹೆಚ್ಚು ವ್ಯಕ್ತಿಗಳನ್ನು ವಶಕ್ಕೆ ಪಡ್ಕೊತಾ ಇರಿ. ಅವರೆಲ್ಲರೂ ನಾವು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಸಬ್ಜೆಕ್ಟ್ ಮಾಡಿ ವರದಿ ಬಂದ ನಂತರ ನಾವು ಕಾನೂನು ಕ್ರಮ ಅದೇ ಅದಕ್ಕೋಸ್ಕರ ನಾವು ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸ್ತಾ ಇರಿ. ಅಷ್ಟು ಜನಕ್ಕೂ ನಾವು ಅದನ್ನು ಡ್ರಾ ಮಾಡಿಸಿ FSLಗೆ ನಾವು ಕಳಿಸಿ ಅದ ನಂತರ ನಮಗೆ ಗೊತ್ತಾಗುತ್ತೆ.
ಬಹಳ ದಿನಗಳಿಂದ ಅಲ್ಲಿ ರೇವ್ ಪಾರ್ಟಿ ನಡೀತಿತ್ತು ಅಂತ ಸರ್ ಮಾತು.
ಅವ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ತೊಗೊತಾ ಇದ್ದಾರೆ, ತನಿಖೆ ನಡೀತಾ ಇದೆ ಈಗ.
ಸರ್, ಈಗ ಯಾವುದೇ ಸಭೆ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ಯಾ?
ಇಲ್ಲ, ನಮ್ಗೆ ಯಾವುದು ಮಾಹಿತಿ ಇಲ್ಲ, ನಮ್ಮ ಸ್ಟೇಷನ್ಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಮಾಹಿತಿ.
ಯಾವುದೇ ಮಾಹಿತಿ ಇಲ್ಲ
ಅದ್ರ ಬಗ್ಗೆನೂ ನನಗೆ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಂಗೆ ಮಾಹಿತಿ ಸಿಕ್ಕಿದೆ. ಇವಾಗ ಈ ಪಾರ್ಟಿ ಯಾರು ನಡೆಸ್ತಾ ಇದ್ರು, ಇದರಿಂದ ಯಾರಿದ್ದಾರೆ, ಎಲ್ಲಿಂದೆಲ್ಲ ಬರ್ತಾಯಿದ್ರು, ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನ ಉಪಯೋಗಿಸಿ ಈ ವ್ಯಕ್ತಿಗಳನ್ನ ಯಂಗ್ಸ್ಟರ್ಸ್ನ ಕರೀತಾ ಇದ್ರು, ಇದ್ರ ಬಗ್ಗೆ ಎಲ್ಲ ಸಮಗ್ರ ತನಿಖೆ ಮಾಡ್ತೀವಿ ನಾವು.
ಸರ್.
ಸರ್, ಈಗ ಅಂದ್ರೆ ಆ ಪ್ರದೇಶ ಸರ್, ಆ ಪ್ರದೇಶಕ್ಕೆ ಹೋಗ್ಬೇಕು ಅಂದ್ರೆ ಎಡಳ್ಳಿ ಅನ್ನೋ
ರಾಜಕಾರಣಿಗಳ ಮಕ್ಕಳು ಇದ್ರು ಅಂತ ಸರ್. ಸರ್, ಅದರಲ್ಲಿ ರಾಜಕಾರಣಿಗಳ ಮಕ್ಕಳು ಇದ್ರು ಅಂತ ಸರ್.
ಇನ್ನೂ ಇಲ್ಲ, ಇನ್ನೂ ಮಾಹಿತಿ ಬಂದಿಲ್ಲ ಅದ್ರ ಬಗ್ಗೆ. ನಾವು ವೆರಿಫೈ ಮಾಡ್ತೀರಿ, ಎಲ್ಲರದ್ದು ವೆರಿಫೈ ಮಾಡ್ತಾ ಇದ್ದೀರಿ.
ಅಲ್ಲ, ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿದಾಗ ಏನಾದ್ರು ಕಂಡು ಬಂತ ಸರ್?
ಅಲ್ಲ, ಇನ್ನೂ ರಿಸಲ್ಟ್ ಬರಬೇಕು. ಇವಾಗ medical test
sir, on the spot ಈ ಅಫೀಮು ಗಾಂಜಾ ಆ ತರದ
ಸರ್, ಈಗ
ಇಲ್ಲ, ಸ್ಥಳದಲ್ಲಿ ಇವಾಗ ಶೋಧ ಕಾರ್ಯ ನಡೆದಾಗ ಸ್ಥಳದಲ್ಲಾಗಲಿ ಅಥವಾ ನಾವು ವಶಕ್ಕೆ ಪಡ್ಕೊಂಡಿದ್ದೀರಿ ವ್ಯಕ್ತಿಗಳು, ಅವ್ರ ಮೇಲೆ ಯಾವುದೇ ರೀತಿ ಮಾದಕ ವಸ್ತುಗಳು ಸಿಕ್ಕಿಲ್ಲ ನಮಗೆ. ಬಟ್ ಆಗಿಯೂ ಸಹ ನಾವು we are continuing the search.
But ಆಗಿದ್ದಾಗೆ
ಮತ್ತೊಮ್ಮೆ ಕನ್ಸ್ಯೂಮ್ ಮಾಡಿದರೆ ನಮ್ಗೆ ರಿಪೋರ್ಟ್ ಬಂದಮೇಲೆ then we will take an action.
ಸರ್, ಒಂದು ವೇಳೆ ಅವರು ಕನ್ಸ್ಯೂಮ್ ಮಾಡಿದ್ರೆ ಅನ್ನೋ ಕಾರಣಕ್ಕೆ sir, ಈಗ ಎಡಳ್ಳಿ ಅನ್ನೋ
ಅಲ್ಲ, ಇದು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಮ್ಗೆ ಮಾಹಿತಿ ಸಿಕ್ಕಿದೆ, ಅದನ್ನ ಅದು ವೆರಿಫೈ ಮಾಡ್ತೀವಿ ನಾವು ಅದನ್ನು.
ಕೆಲವರು ಟೆಂಟ್ಗಳನ್ನ ಮಾಡಿ ಅಲ್ಲೇ ಅವರು ಫೀಸ್ ಫಿಕ್ಸ್ ಮಾಡಿ ಅಲ್ಲಿ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಅಲ್ಲ, ಇದ್ರ ಬಗ್ಗೆ ಎಲ್ಲ ಏನು ನಮಗೆ ಸುಮಾರು ಇವಾಗ ನಮಗೆ ಯಾರು ಬಾತ್ಮೀದಾರರು ಮಾಹಿತಿ ಕೊಟ್ಟರು, ಮಾಧ್ಯಮ ಮಿತ್ರರ ಕಡೆಯಿಂದ ಏನು ಮಾಹಿತಿ ಸಿಕ್ಕಿದೆ ಅದೆಲ್ಲನೂ ಕೂಡ ತನಿಖೆ ಮಾಡಿಸ್ರಿ ಖಂಡಿತ ಪ್ರತಿಯೊಂದು ಮಾಹಿತಿನೂ.
ಸರ್ ತನಿಖೆ
ಹೆಂಗ್ ಆರ್ಗನೈಸ್ ಮಾಡಿದ್ರು?
ಅದು ಹಾಂ, ಹೌದೌದು, ತಂಡ ರಚನೆ ಆಗಿದೆ.
ತಂಡಗಳ ರಚನೆ ಆಗಿದೆ, ತಂಡಗಳ
ನಮ್ಮ ಅಡಿಷನಲ್ SP ನೇತೃತ್ವದಲ್ಲಿ ನಡೀತಾ ಇದೆ ಆಗ ಅದರಲ್ಲಿ
ಹೆಂಗ್ ಆರ್ಗನೈಸ್ ಮಾಡಿದ್ರು ಅಂತ?
ಎಲ್ಲ ಅದನ್ನು ವೆರಿಫೈ ಮಾಡಬೇಕು ಇವಾಗ. ಅದಕ್ಕೆ ಹೇಳಿದ್ದು ನಾನು, ಯಾರು ಆರ್ಗನೈಸ್ ಮಾಡ್ತಾಯಿದ್ರು, ಯಾರು ಇದಕ್ಕೆ ಪರ್ಮಿಷನ್ ತೊಗೊಂಡಿದ್ದೀರೋ ಗೊತ್ತಿಲ್ಲ, ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಉಪಯೋಗಿಸಿ ಜನಗಳನ್ನ ಕೂಡಿಸ್ತಾ ಇದ್ರು, ಅದ್ರ ಬಗ್ಗೆ ತನಿಖೆ ಮಾಡಬೇಕು ಇವಾಗ.
ಸರ್, ಯಾರು ಸರ್ ಭೂಮಿ ಮಾಲೀಕರು? ಯಾರು ಸರ್? ಖಾಸಗಿ ಭೂಮಿನಲ್ಲೇ ನಡೀತಾ ಇತ್ತು ಅದು.
ಹೌದು, ಅದೇ ಅವ್ನ ಮಾಲೀಕ ಯಾರು ಅಂತ ಪತ್ತೆ ಮಾಡ್ತಾರೆ ಇವಾಗ. ಮಾಲೀಕ ಯಾರು, ಅವ್ನ ಜಮೀನು ಸೇರಿದ, ಅವ್ನಿಗೆ ಅವ್ನು ಸೇರಿರೋದಾ ಇಲ್ವಾ, ಸೊ ಇದೆಲ್ಲ ತನಿಖೆ ಮಾಡಿದ್ರೆ ಮುಂದೆ ಗೊತ್ತಾಗುತ್ತೆ.
ಸರ್, ಸದ್ಯದ ಮಟ್ಟಿಗೆ ಯಾವ ಪ್ರಕರಣ ಏನಾದ್ರು ದಾಖಲಾಗಿದೆಯಾ? ಯಾವ ಸೆಕ್ಷನ್ ಅಡಿಯಲ್ಲಿ ಏನಾದ್ರು ಮಾಡಿದಾರ?
ಅದು ಮಾಡ್ತಾ ಇದ್ದೀವಿ, FIR ನಡೀತಾ ಇದೆ, FIR ಆಗ್ತಾ ಇದೆ, FIR ಆಗ್ತಾ ಇದೆ.
FIR ಆಗ್ತದೆ ಅಂದ್ರೆ ಆರ್ಗನೈಸರ್ ಮೇಲೆ.
ಆದ ನಂತರ ಮಾಹಿತಿ ಕೊಡ್ತೀರಿ ಮಾಧ್ಯಮ ಮಿತ್ರರಿಗೆ.